ಇದೀಗಲೇ ನಾವೇನು ನಮ್ಮ ಕರ್ನಾಟಕ ಭವನದತ್ತ ಬಂದಿದ್ದೇವೋ, ಒಳ್ಳೆಯ ಒಂದು ರೆಸ್ಪಾನ್ಸ್. ಯಾಕಂತ ಹೇಳಿದರೆ, ನಾವು ಏನೋ ಒಂದು ನಿರೀಕ್ಷೆಯಲ್ಲಿ ಬಂದಿದ್ದೇವೋ, ಅದು ಕೂಡ ಇಡೀ ಡೆಲ್ಲಿಯಲ್ಲಿ ಸೆಕ್ಷನ್ ಹಾಕಿ ಇಡೀ ಇದರಲ್ಲೇ ಒಂದು ಹೋರಾಟ ಮಾಡಿದ ಪರಿಸ್ಥಿತಿ ಇದೆ. ಆದರೂ ಕೂಡ ಇಲ್ಲಿಯ ಪೊಲೀಸ್ನವರು ಕೂಡ ಒಂದು ಒಳ್ಳೆಯ ರೀತಿಯ ಒಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ, ಆ ಮಗುವಿನ ನೋವು ಎಲ್ರಿಗೂ ಅರ್ಥ ಆಗಿದೆ, ಆ ಮಗುವಿನ ನೋವು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಇಲ್ಲಿಗೆ ಬಂದಂಥ, ನಮಗೆ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ಸರ್ಕಾರದ ಅಧಿಕಾರಿಗಳಿಗೂ ಮಾಧ್ಯಮದವರಿಗೂ ವಂದಿಸ್ತೇನೆ ನಾನು. ಯಾಕಂತ ಹೇಳಿದರೆ, ಇನ್ನು ನಾಳೆ ಕೂಡ ಮಾತಾಡಲಿಕ್ಕಿದೆ. ಆಗದಿಂದ ಬೆಳಿಗ್ಗೆಯಿಂದ ಮಾತಾಡ್ತೇನೆ ಇದ್ದೇವೆ. ಅದಕ್ಕೋಸ್ಕರ ಬಂದಂಥ ಎಲ್ರಿಗೂ, ಇಲ್ಲಿಗೆ ಬಂದಂಥ ಇವತ್ತೇನು ನಮ್ಮ ಕರ್ನಾಟಕ ಭವನಕ್ಕೆ ನಾವು ಬಂದಿದ್ದೇವೆ, ಒಂದು ಪೂರಕವಾದಂಥ ವಾತಾವರಣ ನಮ್ಮಲ್ಲಿ ಸೃಷ್ಟಿಯಾಗಿದೆ. ಮುಂದಿನ ದಿನದಲ್ಲಿ ನ್ಯಾಯ ಸಿಗುವುದಕ್ಕೆ ದಿಲ್ಲಿಯಲ್ಲೂ ಕೂಡ ಒಂದು ಒಂದು ದಾಪುಕಾಲನ್ನು ನಾವು ಇಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಹೋರಾಟದ ಕಿಚ್ಚು ಇನ್ನೂ ಜಾಸ್ತಿ ಆಗ್ತದೆ. ನಾಳೆ ಕೂಡ ಹೋರಾಟ ಇರ್ತದೆ. ಎಲ್ಲ ಆಸುಪಾಸಿನ ಎಲ್ಲ ಜನಗಳನ್ನು, ದಿಲ್ಲಿಯಲ್ಲಿ ಏನು ಕರ್ನಾಟಕದ ನಮ್ಮ ಜನತೆ ಇದ್ದಾರೋ ಎಲ್ಲರೂ ನಮ್ಮ ಈ ಡಿಲ್ಲಿಯ ಕೆಲವು, ಯಾಕಂತ ಹೇಳಿದರೆ ನಿರ್ಭಯಾಗೆ ಇಲ್ಲಿ ತೊಂದರೆ ಆದಾಗ ನಾವು ಕರ್ನಾಟಕದಲ್ಲೂ ಕೂಡ ಹೋರಾಟವನ್ನು ಮಾಡಿದ್ದೇವೆ, ಇಡೀ ದೇಶದಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಧರ್ಮಸ್ಥಳದಲ್ಲಿ ಆದಂಥ ನಿರ್ಭಯಾಗೆ ಅನ್ಯಾಯ ಏನಾಗಿದೆ ಅದನ್ನು ಇಲ್ಲಿ ಕೇಳ್ತೇವೆ. ಇಲ್ಲೇ ಜನರೆಲ್ಲ ಸೇರಿಕೊಂಡು ನಮಗೆ ಬೆಂಬಲವನ್ನು ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸಾಕು. ಯೋಗಿತಾ ಮೇಡಮ್, ಯೋಗಿತಾ ಮೇಡಮ್.
Sir.
हमारा गाँव वाला ಹೋಗು ಹೋಗು, ಆಚೆ ಹೋಗು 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 ಹೋಗೋಣ, ಮಾತಾಡಬೇಡಿ ಯಾರು.
ಅಜಯ್ ಸರ್.
ನೀವು ಫೋಟೋ ಫೋಟೋ.
ಕೊರ್ಲೆ.